ಇಲ್ನೋಡು, ನಾನು ಹಾಸ್ಪಿಟಲ್ಗೆ ಹೋಗಿ ಆಂಟಿಗೆ ಊಟ ಕೊಟ್ ಬರ್ತೀನಾಯ್ತಾ?
ಹ್ಮ್. ಹ್ಮ್.
ನೀನ್ ಬಂದು ಡೋರ್ ಲಾಕ್ ಮಾಡ್ಕೋ.
ಹ್ಮ್, ಆಯ್ತಮ್ಮ, ಬನ್ನಿ.
ಸರಿ, ಬೇಗ ಬಾ. ಹೋಗ್ಬರ್ತೀನಾಯ್ತಾ?
ಹ್ಮ್, ಆಯ್ತಮ್ಮ.
ನೀನ್ ಹುಷಾರು.
ಹ್ಮ್. ಹ್ಮ್.
ಹಾಯ್.
ನೀವಾ? ಹಾಯ್.
ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ರೀ.
ಹ್ಮ್ ಹ್ಮ್.
ನನ್ನ ಚಾರ್ಜರ್‌ಗೂ ಕೂಡ ಏನೋ ಪ್ರಾಬ್ಲಮ್ ಅನಿಸುತ್ತೆ. ನಿಮ್ಮ ಹತ್ರ ಚಾರ್ಜರ್ ಇದೆಯಾ?
ಹ್ಮ್. ಆ, ಇದೆ ರೀ. ಸರಿ, ನಿಮ್ ಫೋನ್ ಸಿ ಟೈಪಾ?
ಹೌದ್ರಿ.
ತರ್ಟಿ ಫೈವ್ ವಾಟ್ಸ್ ಚಾರ್ಜರೇ ಇದೆ, ಪರ್ವಾಗಿಲ್ವಾ?
ಹಾಂ, ಯಾವುದಾದ್ರೂ ಪರವಾಗಿಲ್ಲ ರೀ. ನನಗೆ ಇಂಪಾರ್ಟೆಂಟ್ ಕಾಲ್ಸ್ ಎಲ್ಲ ಬರುತ್ತೆ.
ಹ್ಮ್.
ಕರೆಕ್ಟಾಗಿ ಈ ಟೈಮಲ್ಲಿ ನನ್ನ ಫೋನ್ ಸ್ವಿಚ್ ಆಫ್ ಆಯಿತು.
ಹ್ಮ್.
ನೀವು ಚಾರ್ಜರ್ ಕೊಟ್ಟರೆ ಚಾರ್ಜ್ ಹಾಕ್ಬಿಟ್ಟು ತಿರ್ಗಾ ಕೊಡ್ತೀನಿ.
ಸರಿ, ಇಲ್ಲೇ ಇರಿ, ನಾನು ಒಳಗ್ ಹೋಗಿ ತಗೊಂಬರ್ತೀನಿ.
ಹ್ಞೂ.
ತಗೊಳ್ಳಿ, ಚಾರ್ಜ್ ಹಾಕ್ಕೊಡ್ರಿ.
ಹ್ಞೂ. ತುಂಬ thanks ರೀ.
ಹ್ಮ್.
ಏನ್ರೀ ನೀವು, ನಿಮ್ಮನ್ನ ಹೀರೋಯಿನ್ ಮಾಡೋಕ್ಕೆ ನಾನು ತುಂಬ ಪ್ರಯತ್ನ ಮಾಡ್ತಾ ಇದ್ದೀನಿ.
ಆ?
ನನ್ನ ಈ ರೀತಿ ಹೊರಗಡೆ ನಿಂತ್ಕೊಂಡು ಮಾತಾಡೋದು ಚೆನ್ನಾಗಿರುತ್ತಾ? ನನ್ನ ಒಳಗಡೆ ಎಲ್ಲ ಕರೆಯಲ್ವಾ?
ಅ, ಅಯ್ಯೋ, ಸಾರಿ ರೀ. ಅ, ಸರಿ, ಒಳಗ್ ಬನ್ನಿ.
ಹಾಂ.
ಆ, ಮ್, ಬನ್ನಿ ಕೂತ್ಕೊಳ್ಳಿ.
ಹ್ಞೂ. ಸರಿ ರೀ, ನಿಮ್ಮ ಪ್ರೊಫೈಲ್ನ ಬೇರೆ ಪ್ರೊಡಕ್ಷನ್ ಕಂಪ್ನಿಗೆ ಕಳಿಸಿದ್ರಾ?
ಅ, ಆ, ಎಲ್ಲ ಕಳಿಸ್ತಾನೇ ಇದ್ದೀನಿ. ಆದ್ರೆ ಇದುವರೆಗೂ ಆಕ್ಟಿಂಗ್ಗೆ ಯಾವ್ ಚಾನ್ಸೂ ಸಿಕ್ಕಿಲ್ಲ ರೀ.
ಸರಿ ರೀ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು, ಮಾತಾಡ್ಬೋದಾ?
ಹೌದಾ? ಸರಿ, ಏನ್ ಹೇಳಿ?
ನಾನು ನಿನ್ನೆ ಡೈರೆಕ್ಟರ್ ಹತ್ರ ನಿಮ್ಮ ಬಗ್ಗೆ ಹೇಳುವಾಗ ಅವರು ಹೀರೋಯಿನ್ ಚಾನ್ಸೇ ಕೊಡ್ಬೋದಂತ ಹೇಳಿದ್ರಿ ರೀ.
ಆ, ನಿಜನಾ? ತುಂಬಾ ತುಂಬಾ thanks ರೀ.
ನಾನೊಂದು ಕೇಳ್ತೀನಿ, ತಪ್ಪಾಗಿ ಅನ್ಕೋಬೇಡಿ.
ಆ?
ನಿಮಗೆ ನನ್ನ ಮುಖಾಂತರ ಚಾನ್ಸ್ ಸಿಕ್ಕಿದ್ರೆ ನನಗೇನಾದರೂ ಲಾಭ ಇದ್ದರೆ ಚೆನ್ನಾಗಿರುತ್ತೆ.
ಏನ್ರೀ, ಇದನ್ನ ಕೇಳಕ ಇಷ್ಟು ಸಂಕೋಚ ಪಟ್ರಿ? ನನಗ್ ಕೊಡೋ ಸಂಬ್ಳದಲ್ಲಿ ನಿಮ್ಗೆ ಪರ್ಸೆಂಟೇಜ್ ಕೊಡ್ತೀನ್ರಿ.
ಪರ್ಸಂಟೇಜ್ ಎಲ್ಲ ನನಗೆ ಬೇಕಿಲ್ಲ ರೀ.
ಬ್ಯಾಡ್ವಾ? ಬೇರೇನ್ ಬೇಕ್ರೀ?
ನೀವು ನನಗೆ ಬೇರೆ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ.
ಬೇರೆ ಅಂದ್ರೆ ಏನ್ ಬೇಕು ರೀ?
ನೀವು ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದರೆ ನನಗೆ ಗೊತ್ತಿರೋ ಎಲ್ಲ ಡೈರೆಕ್ಟರ್ಸ್ ಹತ್ರ ನಿಮ್ಮ ಬಗ್ಗೆ ಹೇಳಿ ನಿಮ್ಮನ್ನು ದೊಡ್ಡ ಹೀರೋಯಿನ್ ಆಗಿ ಮಾಡ್ಬೇಕಂತ ಅನಿಸ್ತಾ ಇದೆ.
ಹ್ಮ್? ಹಲೋ, ನನ್ ಬಗ್ಗೆ ಏನ್ ಅನ್ಕೊಂಡಿದೀರ ನೀವು? ಹೇಗ್ರೀ ನಾಚ್ಕೆನೇ ಇಲ್ದೇ ಇಷ್ಟ್ ಓಪನ್ನಾಗ್ ಕೇಳ್ತಾ ಇದೀರ? ನಿಮ್ಮನ್ನ ತುಂಬಾ ಒಳ್ಳೆಯೋರೂಂತ ಅನ್ಕೊಂಡಿದ್ದೆ.
ನಿಮ್ಮಿಂದ ನನಗ್ ಯಾವ್ದಾದ್ರೂ ಸಿನಿಮಾನಲ್ ಚಾನ್ಸ್ ಸಿಗತ್ತೆ ಅಂತ ನೋಡುದ್ರೆ ನೀವೇನ್ರಿ ಇಷ್ಟ್ ನೀಚ್ರಾಗಿದೀರ? ಹೀಗೆಲ್ಲ ಮಾಡಿ ಬರೋ ಚಾನ್ಸು ನನಗ್ ಬೇಡ್ವೇ ಬೇಡ ರೀ.
ಟೆನ್ಷನ್ ಆಗಬೇಡಿ, ಇದು ನಿಮಗೆ ಸಿಕ್ಕಿರೋ ಒಳ್ಳೆ ಚಾನ್ಸ್ ರೀ. ಯಾಕಂದ್ರೆ ನಮ್ಮದು ದೊಡ್ಡ ಪ್ರೊಡಕ್ಷನ್ ರೀ. ನಮ್ಮ ಮೂವಿಲಿ ಮಾತ್ರ ನೀವು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ರಂತ ಇಟ್ಕೊಳ್ಳಿ, ಆಮೇಲೆ ನಿಮ್ಮ ಹಣೆ ಬರನೇ ಚೇಂಜ್ ಆಗುತ್ತೆ ರೀ.
ಹ್ಮ್.
ತುಂಬ ರೀಚ್ ಆಗ್ತೀರಾ. ಆಮೇಲೆ ನಿಮಗೆ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕೂಡ ಚಾನ್ಸ್ ಸಿಗುತ್ತೆ. ಆಮೇಲೆ ನೀವು ಒಂದು ಸಿನಿಮಾಗೆ ಲಕ್ಷದಲ್ಲಿ ಇಲ್ಲಾಂದ್ರೆ ಕೋಟಿಯಲ್ಲಿ ಕೂಡ ಸಂಬಳ ತಗೋಬೋದು.
ಹ್ಮ್.
ಆಮೇಲೇನು Audi car, B M W, dollars ಕಾಲನಿಯಲ್ಲಿ ಬಂಗ್ಲಾನೇ ತಗೋಬೋದು.
ಹ್ಮ್.
ಇದು ನಿಮಗೆ ಸಿಕ್ಕಿರೋ ಒಳ್ಳೆ ಚಾನ್ಸ್ ರೀ. ಈ ಥರ ಚಾನ್ಸ್ನ ಅವಸರಪಟ್ಟು ಮಿಸ್ ಮಾಡ್ಕೋಬೇಡಿ.
ಹ್ಮ್.
ನೀವೊಂದ್ಸಾರಿ ನಾನು ಹೇಳಿದ ವಿಷಯದ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿಬಿಟ್ಟು ನಿರ್ಧಾರ ಮಾಡಿ, ಸರಿನಾ?
ಹ್ಮ್.
ಒಂದು ವೇಳೆ ಓಕೆ ಅಂದರೆ ನನ್ನ ಹತ್ರ ಹೇಳಿ, ಸರಿನಾ? ನೀವು ಮಾತ್ರ ನಾನು ಹೇಳಿದ್ ಮಾಡಿದರೆ ಆಮೇಲೆ ಈ ಇಂಡಸ್ಟ್ರಿಲಿ ನೀವು ದೊಡ್ಡ ಹೀರೋಯಿನ್ ಆಗ್ತೀರಾ.
ಹ್ಮ್. ಹ್ಮ್.
ಸರಿ, ನಾನು ಬರ್ತೀನಿ.
ಹ್ಮ್. ಏನಿವ್ರು ಹೀಗ್ ಹೇಳ್ತಾ ಇದಾರೆ? ಇವ್ರ್ ಹೇಳೋದನ್ನೆಲ್ಲ ಕೇಳೋದಕ್ಕೆ ಚೆನ್ನಾಗೇ ಇದೆ. ಇವ್ರ್ ಮಾತ್ ನಂಬೋದಾ? ಏನೂ ಅರ್ಥ ಆಗ್ತಿಲ್ವೇ? ಇವಾಗೇನ್ ಮಾಡೋದು? ಹ್ಮ್. ಹ್ಮ್. ಹಲೋ, ಯಾರು?
ಹಲೋ, ಏನ್ರಿ ನನ್ನ ಧ್ವನಿ ಕೇಳಿ ಕೂಡ ಕಂಡುಹಿಡಿಯೋಕ್ಕಾಗ್ತಾ ಇಲ್ವಾ?
ಅ ಅ ನೀವಾ? ಹೇಳಿ.
ನಾನು ಹೇಳಿದ್ನ ಯೋಚನೆ ಮಾಡಿ ನೋಡಿದ್ರಾ? ನೀವು ಮಾತ್ರ ಓಕೆ ಅಂತ ಹೇಳಿದ್ರೆ ನಿಮ್ಮನ್ನ ದೊಡ್ಡ ಹೀರೋಯಿನ್ ಆಗಿ ಮಾಡ್ತೀನಿ ನಾನು. ನೀವು ಮಾತ್ರ ನಾನು ಹೇಳ್ದಾಗ ಮಾಡಿದರೆ ನಿಮ್ಮ ಭವಿಷ್ಯನೇ ಉಜ್ವಲ ಆಗುತ್ತೆ. ನೀವು ಓಕೆ ಅಂತ ಹೇಳಿದರೆ ನಿಮ್ಮನ್ನ ಖಂಡಿತ ದೊಡ್ಡ ಹೀರೋಯಿನ್ ಆಗಿ ಮಾಡ್ತೀನಿ. ನೀವು ನನ್ನ ರೂಮಿಗೆ ಒಂದು ಸಾರಿ ಬಂದರೆ ಸಾಕು. ಏನು ಹೇಳ್ತೀರಾ? ಆ? ನೀವೇನಾ? ಬನ್ನಿ ಕೂತ್ಕೊಳ್ಳಿ. ಏನಕ್ಕೆ ನಿಂತ್ಕೊಂಡಿದ್ದೀರಾ?
ಹ್ಮ್.
ಕೂತ್ಕೊಳ್ಳಿ.
ಹ್ಮ್.
ನೀನು ಇವಾಗಲೇ ಕರೆಕ್ಟಾಗಿ ನಿರ್ಧಾರ ಮಾಡಿದೀಯ. ಈ ವರ್ಷನೇ ನೀನು ದೊಡ್ಡ ಹೀರೋಯಿನ್ ಆಗ್ತೀಯ. ಈ ಕ್ಷಣದಿಂದ ನಿನಗೆ ಒಳ್ಳೆ ಟೈಮ್ ಶುರು ಆಯಿತು. ನಿನ್ನ ಹೀರೋಯಿನ್ ಕನಸನ್ನ ನೆರವೇರಿಸೋದು ಇನ್ನು ಮುಂದೆ ನನ್ನ ಕರ್ತವ್ಯ.
ಏನಿದು? ಬಾಗ್ಲು ಹೊರಗಡೆಯಿಂದ ಲಾಕ್ ಆಗಿದೆ. ಶ್ರುತಿ, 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 ಶ್ರುತಿ! ಎಲ್ ಹೋದ್ಲಿವ್ಳು? ಯಾವ್ದಕ್ಕೂ C C T V camera check ಮಾಡ್ ನೋಡ್ತೀನಿ. ಆ, ಇವ್ಳ್ಯಾಕ್ ಮೇಲ್ ಹೋಗ್ತಿದಾಳೆ?
ಜೀವನದಲ್ಲಿ ಯಾವಾಗ್ಲೂ ಹೀಗಲೇ ಧೈರ್ಯವಾಗಿ ನಿರ್ಧಾರ ಮಾಡಬೇಕು. ನೀನು ತಗೊಂಡಿರೋ ನಿರ್ಧಾರ ನಿನ್ನನ್ನು ಎಲ್ಲಿ ಕರ್ಕೊಂಡೋಗುತ್ತೆ ಗೊತ್ತಾ? ಈ ಟೈಮಲ್ಲಿ ಯಾರು? ಹಾಂ,
ಏಯ್, ಹೌದು, ಏನ್ ನಡೀತಾ ಇದೆ ಇಲ್ಲಿ?
ಅದು
ಏಯ್, ಇಲ್ಲೇನೇ ಮಾಡ್ತಿದ್ಯಾ ನೀನು? ಬಾಯ್ ಬಿಡೆ, ಇಲ್ಯಾಕೆ ಬಂದೆ ನೀನು? ಕೇಳ್ತಾ ಇದೀನ್ ತಾನೇ, ಇವನ್ ರೂಮಿಗ್ ಯಾಕೆ ಬಂದೆ ನೀನು?
ಅಮ್ಮ, ಇವ್ರ್ ನನ್ಗೆ ಸಿನಿಮಾನಲ್ಲಿ ಹೀರೋಯಿನ್ ಚಾನ್ಸ್ ತೆಗ್ಸ್‌ಕೊಡ್ತೀನೀಂತ ಹೇಳುದ್ರು. ಸಿನಿಮಾನಲ್ಲಿ ಚಾನ್ಸ್ ಬೇಕಂದ್ರೆ ಇವ್ರ್ ಹೇಳೋದೆಲ್ಲ ಮಾಡ್ಬೇಕೂಂತ ಹೇಳುದ್ರು.
ಹ್ಮ್.
ಅದಕ್ಕೇ ಬಂದೆ.
ಏಯ್, ಯಾರೋ ನೀನು? ನೀನ್ ನನ್ ಹತ್ರ I ಟಿಯಲ್ ಕೆಲ್ಸ ಮಾಡ್ತಾ ಇದ್ದೀನಿ ಅಂತ ತಾನೇ ಹೇಳ್ದೆ.
ಹ್ಮ್.
ಹ್ಞೂ
ನೀನ್ ನನ್ ಮಗ್ಳಿಗ್ ಸಿನಿಮಾಲ್ ಚಾನ್ಸ್ ಹೇಗೋ ತೆಗೆಸ್ಕೊಡ್ತ್ಯಾ?
ಹ್ಞೂ
ಅಂದ್ರೆ ನನ್ ಮಗ್ಳ ಹತ್ರ ಸುಳ್ಳು ಹೇಳಿ ಯಾಮರ್ಸೋಣ ಅನ್ಕೊಂಡಿದ್ಯಾ?
ಹ್ಮ್. ಹ್ಮ್.
ಹೇಳೋ!
ಹ್ಞೂ
ನಿಮ್ಮನ್ನೆಲ್ಲ ಸುಮ್ನೆನೇ ಬಿಡ್ಬಾರ್ದು. ಮರ್ಯಾದೆಯಿಂದ ಹೊರಗೋಗು. ನಿನ್ನ ಪೊಲೀಸಿಗ್ ಹಿಡ್ಕೊಟ್ಟು ನಿನ್ಗೊಂದ್ ಗತಿ ಕಾಣಿಸ್ತೀನಿ. ಬಾರೋ.
Madam madam sorry madam, please madam, ನನ್ನ ಕ್ಷಮಿಸ್ಬಿಡಿ ಮೇಡಮ್.
ಹ್ಮ್?
ನಾನು ತಿಳಿದೇ ಏನೋ ತಪ್ಪು ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ ಮೇಡಮ್. ಇನ್ನು ಮುಂದೆ ಈ ಥರ ಮಾಡಲ್ಲ ಮೇಡಮ್.
ಏಯ್, ನಿನ್ನ ಒಳ್ಳೆಯವನು ಅಂತ ಅನ್ಕೊಂಡೆ, ಆದ್ರೆ ನನ್ ಮಗಳತ್ರನೇ ಆಟಾಡ್ತಾ ಇದ್ಯಾ? ನಿನ್ನ ಸುಮ್ನೆ ಬಿಡಲ್ಲ. ನಾನ್ ಯಾರಂತ ತೋರಿಸ್ತೀನಿ.
ಮೇಡಮ್ ಸಾರಿ ಮೇಡಮ್, ಏನೋ ತಿಳಿದೇ ತಪ್ಪಾಯಿತು. ಇನ್ನು ಮುಂದೆ ಈ ಥರ ಯಾರ ಹತ್ರನೂ ಮಾಡಲ್ಲ ಮೇಡಮ್. ಈ ಒಂದ್ಸಲ ಕ್ಷಮಿಸ್ಬಿಡಿ ಮೇಡಮ್.
ಹ್ಮ್. ನನ್ ಮಗ್ಳಿಗ್ ಸುಳ್ಳು ಹೇಳಿರೋ ತರಾನೇ ಇನ್ನು ಎಷ್ಟ್ ಜನಕ್ ಮೋಸ ಮಾಡಿದ್ಯೋ ಯಾರಿಗ್ ಗೊತ್ತು? ನಿನ್ನನ್ ಸುಮ್ನೆ ಬಿಡಲ್ಲ ಕಣೋ, ನಡಿಯೋ ಹೊರಗೆ.
Madam madam sorry madam. Madam police ಎಲ್ಲ ಬೇಡ ಮೇಡಮ್.
ಬಾರೋ, ಬಾರೋ, ಬಾ ಅಂತ ಇದ್ದೀನಲ್ಲ.
ಮೇಡಮ್ ಬಿಟ್ಬಿಡಿ ಮೇಡಮ್, ಪ್ಲೀಸ್ ಮೇಡಮ್.